ನಮಸ್ಕಾರ ಬಂಧುಗಳೇ, ದೃಶ್ಯವೇದಿಯ ಸಂಚಿಕೆಗೆ ಸುಸ್ವಾಗತ. ಅವನ ಬೆನ್ನಿಂದ A K forty seven gun ಬಳಿ ಒಂದು ವಿಚಿತ್ರ ವಿನ್ಯಾಸದ ಅತ್ಯಾಧುನಿಕ ಗನ್ ಒಂದು ಅವ್ರಿಗೆ ಕಾಣ್ತೆ. ಇದನ್ನ ನೋಡಿದ ಒಬ್ಬ ಅಧಿಕಾರಿ ಏನು ಗೊತ್ತಾಲಾರ್ದಂಗ ಆಶ್ಚರ್ಯಪಟ್ಟು ನಿಂತ್ಬಿಟ್ಟ. ಸಮೀರ ತನ್ನ ಬಳಿ ಇದ್ದ ಬ್ಯಾಟ್ರಿ ಸಹಾಯದಿಂದ ಅವನಿಂದ ವಶಪಡಿಸ್ಕೊಂಡು ಹಾಳೆನ ಮೆಲ್ಲಕ್ಕೆ ತಿರುವಾಕು ಅಂತ ಅದ್ರಾಗ ಏನೈತಿ ಅಂತೇಳಿ ನೋಡಾಕ ಕಾತ್ರಪಟ್ಟ. ಸ್ವಂತ ಬರೆದಿರೋ ವ್ಯಕ್ತಿ ಅವ್ರ ಮುಂದೆ ನಿಂತು ಹೇಳ್ದಂಗಿತ್ತು ಅವ್ರಿಗೆ ಅದು. ನಾನು ಅಮೀರ್, ಹೆಸರಿನಲ್ಲಿ ಮಾತ್ರ ಅಮೀರ್ ಐತಿ, ವಾಸ್ತವದಾಗ ನಾನು ಬಡ ಹುಡುಗ, ನಾನು ಗದಗ ಬಳಿಯ ಒಂದು ಪುಟ್ಟ ಹಳ್ಳಿಯವ ಅಂತ ಮೊದಲೆರಡು ಸಾಲು ಓದುತ್ತಲೇನ ಸಮೀರ್ ಆಕಾಶಕ್ಕೆ ಭೂಮಿ ಒಂದಾದಂಗ ಎದಿಗೆ ಕೋಲಿ ಮಿಂಚು ಹರಿದು ಬರಸಿಡ್ಲು ಬಡ್ದಂಗ ಆಗ್ಬಿಡ್ತ ಅವಂಗ. ಜಡವಾಗಿ ನೆಲಕ್ಕುರುಳಿ ತನ್ನ ಬಯ್ಯನ್ನ ಲಾಶೆ ಮೇಲೆ ನೋಡುತ್ತಾ ಹನಿ ಹನಿ ಚಚ್ಕೊಂತ ಕುಂತ್ಬಿಟ್ಟ. ಕಣ್ಣು ಹನಿಗಳು ಕೆನ್ನೆಯಿಂದ ಕೆಳಗೆ ಜಾರಿದು. ಮತ್ತೊಬ್ಬ ಸಹಕರ್ಮಿ ಅವನನ್ನು ಸಾಂತ್ವನಿಸಿ ಅವನ್ಗೊಟ್ಟು ನೀರು ಕುಡಿಸಿ ಆ ಹಾಳಿಗಳನ್ನು ತಗೊಂಡು ತಾವು ಓದಾಕತ್ತ. ನಾನು ನನ್ನ ಕುಟುಂಬ, ನನ್ನ ಸಮಾಜ ಹಾಗೆ ನನ್ನ ದೇಶ ಬಹುವಾಗಿ ಇಷ್ಟಪಡೋ ಒಬ್ಬ ಸಾಮಾನ್ಯ ಯುವಕ. ಹತ್ತನೇ ತರಗತಿ ಪಾಸ್ ಮಾಡಿ ಪೊಲೀಸ್ ಇಲಾಖೆಯಾಗ ಸೇರ್ಬೇಕು ಅನ್ನೋ ಆಸೆ ನನಗಿತ್ತು. ಆದ್ರೆ ಈ ಭ್ರಷ್ಟಾಚಾರ ಕಾರಣದಿಂದ ನನಗೆ ಯಾವ ಕೆಲಸನೇ ಸಿಗಲಿಲ್ಲ. ನಾನು ದುಬೈಗೆ ಹೋಗಿ ಅಲ್ಲಿ ಒಂದು ಎರಡು ಮೂರು ವರ್ಷ ಮೈ ಮೂರು ದುಡಿದು ಒಂದು ರೊಕ್ಕ ಪಕ್ಕ ಮಾಡ್ಕೊಂಡು ಬಂದು ಊರಾಗ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಹಳ್ಳಿಯಾಗ ಸುಖವಾಗಿರ್ಬೇಕಂತ ಕನಸು ಕಂಡ ಒಬ್ಬ ಹುಚ್ಚ. ನನ್ನ ದುರದೃಷ್ಟಕ್ಕೆ ಮೂರು ತಿಂಗಳಿಗೆ ನನ್ನ ಕೆಲಸನ ಕಳ್ಕೊಂಡೆ. ನಾ ಇರುವಂಥ ಪಕ್ಕದ ಬೀದ್ಯಾಗ ಪಾಕಿಸ್ತಾನದ ಒಬ್ಬ ಯುವಕ ಸರ್ಫರಾಜ್ ಅನ್ನವ ತಾನು ಕೂಡ ಕೆಲಸ ಕಳ್ಕೊಂಡು ಅನ್ಕೊಂಡು ಪರಿಚಯ ಮಾಡ್ಕೊಂಡು ಒಂದು ಇಸ್ತಿಮಾ ಕರ್ಕೊಂಡು ಹೋದ. ಅಲ್ಲಿ ನಡೆಯಕತ್ತಿರೋ ಇಸ್ತಿಮಾ ಮತ್ತು ಕರ್ನಾಟಕದಾಗ ನಾನು ಭಾಗವಹಿಸಿದ ಇಸ್ತಿಮಾ ಭಾಳ ತದ್ವಿರುದ್ಧವಾಗಿದ್ದು ನೋಡ್ರಿ. ನನ್ನ ಪವಿತ್ರ ಧರ್ಮ ಇಸ್ಲಾಮ ಯಾರಿಗೂ ಯಾವತ್ತೂ ಕೂಡ ಕೇಡನ್ನು ಬಯಸಿಲ್ಲ ಮತ್ತು ಬಯಸಂಗನೇ ಇಲ್ಲ. ಆದ್ರೆ ಅಲ್ಲಿನ ಮೌಲ್ಯಗಳು ಮಾತ್ರ ಈ ಪವಿತ್ರ ಕುರಾನಿನ ಧನಾತ್ಮಕ ವಿಷಯಗಳನ್ನು ಋಣಾತ್ಮಕವಾಗಿ ಭಾಳ ಚಾಕಚಕ್ಯತೆಯಿಂದ ನಮಗೆಲ್ಲರಿಗೂ ಬೋಧಿಸ್ತಿದ್ರು. ಇಸ್ಲಾಂನ ಒಂದು ಲಕ್ಷ ಇಪ್ಪತ್ತು ಸಾವಿರ ಧರ್ಮೋಪದೇಶಕರ ಅಂದ್ರೆ ಪ್ರವಾದಿಗಳಲ್ಲಿ ಒಬ್ಬರಾಗಿರೋ ಹಜರತ್ ಇಬ್ರಾಹಿಮರ ಮಗನನ್ನು ಬಲಿ ಕೇಳಿದ ಪ್ರಸಂಗನ ಅರ್ಧಂಬರ್ಧ ಹೇಳಿ, ಖುದಾ ನಮ್ಮ ಪ್ರವಾದಿಯಿಂದ ಧರ್ಮ ಸಂಕಟದಲ್ಲಿದ್ದಾಗ ರಕ್ತವನ್ನು ಬಲಿಯಾಗಿ ಕೇಳಿದಾನ, ಅದಕ್ಕೆ ಒಪ್ಪಿದ ಪ್ರವಾದಿ ಇಬ್ರಾಹಿಮರು ನಮ್ಮೆಲ್ಲ ಪ್ರವಾದಿಗಳಲ್ಲಿ ಅತಿ ವಿಶೇಷವಾಗಿರೋ ಪ್ರವಾದಿಗಳಾಗ್ತಾರೆ. ನೀವು ಕೂಡ ಖುದಾಗ್ ನಿಮ್ಮ ರಕ್ತ ನೀಡಿ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಒಂದನೇ ಪ್ರವಾದಿಗಳಾಗ್ಬೋದಂತ ನಮ್ಮಂಥ ಮಧ್ಯಮ ವರ್ಗದ ಯುವಕರ ಧಾರ್ಮಿಕ ದ್ವೇಷ ಮತ್ಸರ ಬಿತ್ತಾಕತ್ತಾರ.
ಜಿಹಾದ್ನ್ಯಾಗ ಹತ್ರ ಆದ್ರೆ ಅವರಿಗೆ ಜನ್ನತ್ ಪ್ರಾಪ್ತಿ ಆಗತ್ತೆ. ಜನ್ನತ್ನಲ್ಲಿ ಎಂಬತ್ತು ಸಾವಿರ ಕೆಲಸದವ್ರು ನಿಮ್ಮ ಸೇವೆಗೆ ಹಾಜರಿರ್ತಾರೆ. ಹಾಲು ಹಾಗೂ ಜೇನಿನ ನದಿಗಳು ಹರಿತಿರ್ತಾವಂತ. ನೀವು ಅವುಗಳಲ್ಲಿ ಸ್ನಾನ ಮಾಡ್ಬೋದು. ಜೊತೆಗೆ ನಿಮ್ಗೆ ಜನ್ನತ್ನಲ್ಲಿ ಎಪ್ಪತ್ತೆರಡು ದೇವಕನ್ಯರು ಸಹ ಪ್ರಾಪ್ತಿ ಆಗ್ತಾರಂತ. ನೀವು ಅವರೊಂದಿಗೆ ಹೆಂಗೆ ಬೇಕೋ ಹಂಗೆ ಸುಖಿಸ್ಬೋದಂತ ಹೇಳ್ತಾರೆ. ನನಗೆ ಆಗಾಗ ಗೊತ್ತಾಗಿದ್ದು ನಾನು ಆತಂಕವಾದಿಗಳ ಸಂಘಟನೆ ಕೈ ಸೇರಿನಿ ಅಂತೇಳಿ. ವಿಧಿ ಇಲ್ದ ಅಲ್ಲಿಂದ ನಾನು ಅವ್ರ ಮಾತನ್ನು ನಂಬ್ಕೋಂತ ಹೋದೆ. ಅನ್ಧರ್ಮೀಯರು ನಮ್ಮ ಧರ್ಮ ಕೊಲ್ಲಾಕತ್ತಾರ, ನಮ್ಮನ್ನು ಅವ್ರು ಸದಾ ತುಚ್ಛವಾಗಿ ಕಾಣ್ತಾರ ಅಂತ ಅವ್ರು ಹೇಳಿದಾಗ ನನ್ನ ಮನ್ಯಾಗ ಪವಿತ್ರ ರಂಜಾನ್ ಮಾಸದಾಗ ಇಫ್ತಾರ್ ಕೂಟ ಏರ್ಪಡಿಸ್ತಿದ್ವಿ. ನಮ್ಮ ಮನ್ಯಾಗ ಜಾಗ ಸಾಲದಿದ್ದಕ್ಕೆ ಪಕ್ಕದ ಮನೆ ಅನ್ನ ಧರ್ಮದವನೊಬ್ಬ ನನ್ನ ಪಡಸಾಲೆ ಕಂಬಳಿ ಹಾಸಿ ಅಕ್ಕರೆ ಮಾತುಗಳನ್ನ ಆಡ್ತಾ ಆತ್ಮೀಯವಾಗಿ ಉಪಚರಿಸಿದ್ದ. ಮಾನಾಮಿ ದೀಪಾವಳಿ ಹಬ್ಬದಾಗ ಮನೆಯಲ್ಲಿ ಎಲ್ಲ ನನ್ನ ಧರ್ಮದವ್ರು ಹೋಳಿಗೆ ಊಟ ಮಾಡಿ ಆಚರಿಸ್ತಾರೆ. ರಂಜಾನ್ಯಾಗ ತಮ್ಮ ಮಕ್ಕಳಿಗೆ ಸಿರ್ಕುರ್ಮ ಅಂದ್ರೆ ಪಾಯಸ ಮಾಡು ಎಷ್ಟೋ ಅನ್ನ ಧರ್ಮೀಯರು ನಾನು ನೋಡೀನಿ. ಅಷ್ಟೇ ಅಲ್ದ ಮೊಹರಂನಲ್ಲಿ ಫಾತಿಮಾ ಅಲ್ಜಾರ ದುಃಖದಲ್ಲಿ ಭಾಗಿಯಾಗಿ ತಾವು ಕೂಡ ಶೋಕಾಚರಣೆ ಮಾಡ್ತಾರೆ. ಜೊತೆಗೆ ಚೊಂಗೆ ಮಾಡಿ ನನ್ನ ಧರ್ಮದವ್ರಿಗೆ ಉಣ್ಬಡಿಸಿದ ಯಾವೊಬ್ಬ ಮನೆಯನ್ನ ಇಲ್ಲಿವರೆಗೂ ನೋಡಿಲ್ಲ, ಕಂಡಿಲ್ಲ, ಕೇಳಿಲ್ಲ. ನಮ್ಮ ಗೆಳೆಯನ ಅಣ್ಣನಿಗ ಗಂಡ ಮಗು ಹುಟ್ಟಿದ್ಕ ಅವ್ರ ತಾಯಿ ಅಂದ್ರೆ ನಮ್ಮ ಲಕ್ಷ್ಮಣ ದೊಡ್ಡಮ್ಮ ಮೊಮ್ಮಗನ್ ತೂಕದ ಮಕ್ತುಮ್ ಸಕ್ರಿ ನಮ್ಮ ಖುದಾಗ ಅರ್ಪಿಸಿದಲ್ದ ಡೋಲಿ ಕಟ್ಟಿಸಿ ಕೈ ಮುಗಿದ್ಲು. ವಿಜಯದಶಮಿ ದಿನ ನಾವೆಲ್ಲ ಜಾತಿ ಧರ್ಮದವ್ರು ಬನ್ನಿ ಕೊಟ್ಟು ಸಿರವಾಗಿ ನಾವು ನೀವು ಬಂಗಾರದಂಗಿರುನ್ರಿ ಅಂತ ಕೈ ಮುಗಿತೀವಿ. ಆ ನಮ್ಮ ಮ್ಯಾಗಲೋನಿ ರಹೀಮ ದೀಪಾವಳಿ ದಿನ ತನ್ನ ಕಾರಿನ ಮುಂದೆ ಲಕ್ಷ್ಮೀ ಪೂಜೆ ಮಾಡಿದ್ರೆ ಅರ್ಧ ಊರಿನ ಮಂದಿ ಕೂಡ್ಕೊಂಡು ಅವನಿಗೆ ಆಶೀರ್ವಾದ ಮಾಡಿದ್ರು. ಒಟ್ಟಿನಲ್ಲಿ ತಳಮಟ್ಟದಾಗ ನಾವೆಲ್ಲರೂ ಒಬ್ರಿಗೊಬ್ರು ಗೌರವ ಕೊಟ್ಕೊಂಡು ಸಹಾಯ ಸಹಕಾರದಿಂದ ಅಂತಮ್ಮಗಳಿಗಿಂತ ಹೆಚ್ಚಿಗೆಯಾಗಿ ಆರಾಮದೀವಿ. ಅಂದ್ರೆ ಇನ್ನೆಲ್ಲಿ ಮಾತಿದಂತೇಳಿ ಇವ್ರು ಸುಳ್ಳು ಹೇಳಕತ್ತಾರ ಅಂತೇಳಿ ಮನಗಂಡ. ಆದ್ರೆ ನಾ ಏನೋ ಮಾಡೋ ಪರಿಸ್ಥಿತಿ ಇರಲಿಲ್ಲ ಅಲ್ಲಿ. ಅದಕ್ಕೆ ನಾ ಬೇರೆ ದಾರಿ ಕಾಣದ ಎಲ್ಲಾನು ಸರಿಯಾಗಿ ಕಲ್ತು ಮೌಲ್ವಿ ನೆಚ್ಚಿನ ಚೇಲ ಆದೆ. ನಮ್ಮೆಲ್ಲ ತರಬೇತಿಗಳು ಮುಗಿದ ನಂತರ ನಾವು ಹತ್ತು ಹನ್ನೆರಡು ದೇಶವನ್ನು ಸುತ್ತಿದ್ವಿ. ಮೌಲ್ವಿ ಧರ್ಮ ಪ್ರಚಾರ ನೆಪ ಒಡ್ಡಿ ಬೇರೆ ಬೇರೆ ದೇಶ ಪ್ರವೇಶಿಸಿದ್ದ. ಮದ್ರಾಸಾದೊಳಗೆ ಧರ್ಮದ ಬಗ್ಗೆ ಪ್ರವಚನ ನೀಡಿದ ನಂತರ ಅವನ ಭೇಟಿ ಆಯಾ ದೇಶದ ಕುಖ್ಯಾತ ಬಂಡವಾಳಶಾಹಿಗಳು, ಉದ್ಯಮಿದಾರರ ಜೊತೆ ಅಜ್ಞಾತ ಸ್ಥಳದೊಳಗೆ ಆಗ್ತಿತ್ತು. ಐರೋಪ್ಯ ಖಂಡದಲ್ಲಿದ್ದಾಗ ಮೌಲ್ವಿಯನ್ನ ಅವ್ನ ನಾಲ್ಕು ಮಂದಿ ಹೆಂಡ್ರು ಹದಿನಾಲ್ಕು ಮಕ್ಕಳು ದುಬಾರಿ ಕಾರ್ನ್ಯಾಗ ನಮ್ಮನ್ನ ಭೇಟಿ ಆಗಾಕ ಬಂದ್ರು. ನನಗಾಗ ತಲೆಯಾಗ ಕೊರದ ಪ್ರಶ್ನೆ ಏನಂತಂದ್ರ, ನಮ್ಮ ಮಜಹಬ್ ನಿಜವಾಗಿಯೂ ಸಂಕಟದಲ್ಲಿದ್ರೆ ಮೌಲ್ವಿ ಮಕ್ಕಳು ಕೂಡ ನಮ್ಮ ಜಿಹಾದ್ನಲ್ಲಿ ಕೈ ಜೋಡಿಸ್ಬೇಕಿತ್ತಲ್ಲ. ಯಾಕಂದ್ರೆ ಅವರು ಕೂಡ ದೀನ ಇಸ್ಲಾಂನ ಮಕ್ಕಳು ಹೌದಲ್ಲ. ಎಲ್ಲೋ ಇರುವ ನಮ್ಮಂಥವ್ರನ್ನ ಗುಪ್ತವಾಗಿ ಒಂದುಗೂಡಿಸಿ ವರ್ಷಾನುಗಟ್ಲೆ ತರಬೇತಿ ನೀಡೋ ಬದಲು ತಮ್ಮ ಮಕ್ಕಳಿಗೆ ಚಿಕ್ಕಂದಿರ್ತಲೇ ತಯಾರಿ ಮಾಡ್ಬೋದಲ್ಲ. ಯಾಕ ಎಲ್ಲ ಧರ್ಮದ ಗುರುಗಳು ಮಧ್ಯಮ ವರ್ಗದ ಹುಡುಗರನ್ನ ಈ ರೀತಿ ಕೆಲ್ಸಕ್ಕೆ ಬಳಸ್ಕೊಳಕತ್ತಾರ? ತರಬೇತಿ ವೇಳ್ಯಾಗ ಮೌಲ್ವಿ ಹೇಳ್ತಿದ್ರು ಐರೋಪ್ಯ ರಾಷ್ಟ್ರಗಳು ನಮ್ಮವ್ರನ್ನ ಭಾಳ ತುಚ್ಛವಾಗಿ ಕಾಣ್ತಾವಂತ. ನಮ್ಮವ್ರಿಗೆ ಐರೋಪ್ಯ ಮತ್ತು ಅಮೇರಿಕದಂಥ ರಾಷ್ಟ್ರಗಳು ಎಂದಿಗೂ ಸುರಕ್ಷಿತ ಅಲ್ಲ ಅಂತ ಬೊಗಳೆ ಪುರಾಣ ಬಿಡ್ತಾರೆ. ಆದ್ರೆ ಅವ್ರ ಮಕ್ಕಳನ್ನ ಅದೇ ದೇಶದಾಗಿಟ್ಟು ಯಾಕೆ ಇವರು ಜೋಪಾನ ಮಾಡ್ತಾರ? ಇದು ಇಂಥ ಕೆಲವು ಡಾಂಬಿಕ ಮೌಲ್ಯಗಳು ತಮ್ಮ ಕುಟುಂಬನ ಅಮೆರಿಕದಾಗ ಬಿಟ್ಟು ರಾಜಯೋಗದ ನೋಡ್ಕೊಳಕತ್ತಾರ. ಇವರೆಲ್ಲಾರು ಮಜಹಬ್ನ ಸೇವೆ ಆಗಿದ್ರ ಇವ್ರಿಗೆ ಮಡದಿ ಮಕ್ಕಳು ನೋಡ್ಕೊಳಕ ತಗಲು ಕೋಟಿ ಕೋಟಿ ಹಣದ ಮೂಲ ಯಾವುದು? ಅವ್ರ ಮಾತನಾಗ ಹೇಳೋದಾದ್ರೆ, ಸರಿಯಾದ ಸಮಯಕ್ಕೆಲ್ಲವೂ ಬಂದು ತಲುಪುತ್ತಿದೆಯೇ? ಈ ಬಾರಿ ನಮಗಾಗಿ ಇಪ್ಪತ್ತೆಂಟು ಬಂಗಾರದ ಮೊಟ್ಟೆ ಇಡೋ ಕೋಳಿಗಳನ್ನು ತಯಾರಿಸಿದ್ದೀವಿ. ಇಡೀ ಜಗತ್ತಿನಿಂದ ಹಣದ ಹೊಳೆ ನಮ್ಮ ಹತ್ರ ಹರಿದು ಬರುತ್ತೆ. ಈ ಕೋಳಿಗಳ ತಂಡವನ್ನು ನಾವು ಮಾಡಕ್ಕೆ ಉದ್ದೇಶಿಸಿರೋ ಕೆಲಸದತ್ತ ಸರಿಯಾಗಿ ಸಾಗಿಸಿದ್ರೆ ನಾವು ವಿಶ್ವದ ಶ್ರೀಮಂತರ ಪಟ್ಟಿಯಲ್ಲಿ ವಿರಾಜಮಾನರಾಗ್ತೀವಿ. ಇಲ್ಲಿ ನೋಡಿ, ಇವನ ಹೆಸರು ಅಮೀರ. ನಮ್ಮ ನಂತರ ಈ ವ್ಯವಹಾರ ಚತುರರ ಸಂಘವನ್ನು ಇವನ ಸುಪರ್ದಿಗೆ ಒಪ್ಪಿಸಿ ನಾನು ನಿಮ್ಮೊಡನೆ ಕೂಡಿ ಹಾಯಾಗಿ ಕಾಲ ಕಳಿತೀನಿ ಅಂತ ಮಾತನಾಡ್ಕೊಳತ್ತಿದ್ದ. ಅದನ್ನು ನಾನು ಕಿವ್ಯಾರೆ ಕೇಳಿಸ್ಕೊಂಡು ನಮ್ಮಂಥ ಮಧ್ಯಮ ವರ್ಗದ ನಿಷ್ಠಾವಂತ ಯುವಕರ ಹಣೆ ಬರವನ್ನು ನೆನೆದು ಭಾಳ ಮರಕಪಟ್ಟೆ. ಅಂದ ನಿರ್ಧರಿಸಿದೆ, ನಾ ಸಾವಿನಂಚಿನಲ್ಲಿ ನಿಂತೀನಿ ಎಂದು ತಿರುಗಿ ನೋಡಿದೆ. ನನ್ನ ಬೆನ್ನ ಹಿಂದೆ ಈ ಮೃತ್ಯುಕೂಪಕ್ಕೆ ಬೀಳಾಕ ನನ್ನ ಸೋದರ ಸಮೀರ್ಣಾದಿಯಾಗಿ ಲಕ್ಷಾಂತರ ಮಧ್ಯಮ ವರ್ಗದ ಯುವಕರು ಸಾಲುಗಟ್ಟಿ ನಿಂತಿರೋದನ್ನು ಕಲ್ಪಿಸಿಕೊಂಡೆ. ಆ ನನ್ನ ಕಲ್ಪನೆ ಕಲ್ಪನೆಯಾಗಿ ಉಳಿಲಿ ಅಂತ ಹೇಳಿ ಒಂದು ದೃಢ ನಿರ್ಧಾರ ಮಾಡಿದೆ. ಭಾರತಕ್ಕೆ ಬಂದಾಗ ನಾನಿಲ್ಲಿ ಕರ್ನಾಟಕದ ಪ್ರಭಾವಿ ರಾಜಕಾರಣಿ ಸಿದ್ದಯ್ಯ ಸ್ವಾಮಿ ಕಂಡೆ. ಕರ್ನಾಟಕದಲ್ಲಿ ಒಂದೆರಡು ಧಮಾಕ ಆಗಲಿ ಅಂತ ಅವ ಅಪೇಕ್ಷಿಸಿದ್ದ. ಅದ್ರ ಜೊತೆಗೆ ವಿಕ್ರಮ್ ಸಿಂಗ್, ಭಾರತ ಕಟ್ಟಡ ನಿರ್ಮಾಣದ ಬಹುದೊಡ್ಡ ಕಾಂಟ್ರಾಕ್ಟರ್ ಕಮ್ ಪ್ರೊಪರೇಟರ್ ಅವ. ಅವನ ಬೇಡಿಕೆ ಕಂಡು ದಿಗ್ಭ್ರಾಂತನಾದೆ. ಅವನ ಪ್ರಕಾರ ನಮ್ಮ ತಂಡ ದೇಶದ ಮೆಟ್ರೋ ಬ್ರಿಡ್ಜ್ಗಳನ್ನು ಹಾಗೂ ಎಂಟತ್ತು ಬಹುದೊಡ್ಡ ಶಾಪಿಂಗ್ ಮಾಲ್ಗಳನ್ನು ಸ್ಫೋಟಿಸ್ಬೇಕು. ನಾವು ಕೇವಲ ಎಂಟತ್ತು ಸ್ಫೋಟಿಸಿದ್ರೆ ನಮ್ಮ ಹೆಸರಿನಾಗ ಅದೇ ಸಮಯಕ್ಕೆ ಅವನ ಬಟ್ಟಂಗಿಗಳು ನೂರಾರಿಂಥ ಬಹುಮಹಡಿ ಕಟ್ಟಡಗಳನ್ನು ಸ್ಫೋಟಿಸ್ತಾರೆ. ಆವಾಗ ಸರ್ಕಾರ ಬಹುಮಹಡಿ ಮತ್ತು ಮಾಲ್ನ ಮಾಲೀಕರು ಅದ್ರ ದುರಸ್ತಿಗೆ ವಿಕ್ರಮನಿಗೆ ಆಜ್ಞಾಪಿಸ್ತಾರೆ. ಅದ್ರಾಗ ತುರ್ತು ಪರಿಸ್ಥಿತಿಯಲ್ಲಿ ಕಾರ್ಯವಾಗಬೇಕಿರೋದ್ರಿಂದ ಸರ್ಕಾರಕ್ಕೆ ಮೂರ್ನಾಲ್ಕು ಪಟ್ಟು ಹೆಚ್ಚಿನ ದರ ನಿಗದಿಪಡಿಸಿ ಅವನ ಕಾರ್ಖಾನೆಯಾಗ ಬಿಕ್ರಿಯಾಗ ಉಳಿದಿರುವ ಎಲ್ಲ ಸಾಮಗ್ರಿಗಳನ್ನು ಒಟ್ಟಿಗೆ ಒಂದೇ ಏಟಿಗೆ ಬಿಕ್ರಿ ಆಗ್ಬೇಕೆಂಬುದು ಅವನ ದುರುದ್ದೇಶ ಆಗಿತ್ತು. ಇಲ್ಲಿಗೆ ಹೊರಡುವ ಎರಡು ದಿನ ಮುನ್ನ ಮತ್ತೊಬ್ಬ ಐರೋಪ್ಯ ರಾಷ್ಟ್ರದ ಪ್ರಖ್ಯಾತ ಮದ್ದುಗುಂಡುಗಳ ವ್ಯಾಪಾರಸ್ಥ ಎರಡು ಗನ್ನುಗಳನ್ನು ತಂದು ಮೌಲ್ವಿ ಕೈ ಕೆಳಗಿಡುತ್ತಾ ಹಿಂಗೆ ಏನಂತ ಹೇಳ್ತಾನೆ ಗೊತ್ತಾ? ಇವುಗಳು ಪ್ರಸ್ತುತವಾಗಿ ಜಗತ್ತಿನಲ್ಲಿರುವ ಅತಿ ಅಪಾಯಕಾರಿ ಹಾಗೂ ಅತ್ಯುತ್ತಮ ವೆಪನ್ಗಳು. ಇದನ್ನ ಬ್ರಿಟಿಷ್ ತಾಂತ್ರಿಕತೆಯಿಂದ ತಯಾರಾದ ಜಗತ್ತಿನ ಎರಡನೇ ಅತಿ ಅಪಾಯಕಾರಿ ಗನ್ ಅಕ್ಯುರೇಸಿ ಇಂಟರ್ನ್ಯಾಷನಲ್ ಅಂದ್ರೆ ಎ ಎಸ್ ಫಿಫ್ಟಿ ಮತ್ತು ಅಮೆರಿಕದ ತಾಂತ್ರಿಕತೆಯಿಂದ ತಯಾರಾದ ಜಗತ್ತಿನ ಅತಿ ಅಪಾಯಕಾರಿ ಗನ್ಗಳಲ್ಲಿ ಪ್ರಥಮ ಸ್ಥಾನ ಹೊಂದಿರುವ ಟ್ರ್ಯಾಕಿಂಗ್ ಪಾಯಿಂಟ್ ಗನ್ ಎಂಬ ಎರಡು ಅತ್ಯುನ್ನತ ಗನ್ಗಳ ತಾಂತ್ರಿಕತೆಯನ್ನು ಮಿಶ್ರಣ ಮಾಡಿ ತಯಾರಿಸಿದ ಗನ್ ಇದು. ಇದಕ್ಕೆ ಅಕ್ಯುಟ್ರ್ಯಾಕ್ ಗನ್ ಅಂತ ಹೆಸರಿಟ್ಟಿವೆ ಅಂತ ಹೇಳ್ತಾ ಮೌಲ್ವಿ ಕೈಗಿಟ್ಟು ಅವನ ಕಾಲ್ ಕೆಳಗ ರೊಕ್ಕ ತುಂಬಿರೋ ಸುಟ್ಕೇಸಿಟ್ಟು ಹೋದ. ಅದ್ರ ಹಣ ಕಂತೆಗಳನ್ನು ನೋಡಿಂದ ನನಗೆ ಗೊತ್ತಾತು ಇದು ಏನೋ ಮಸ್ಲಾತ್ ಐತಿ ಇದ್ರಾಗ ಅಂತ ಹೇಳಿ. ನಾ ಹೇಳಿದೆ ಇದೇನಪ್ಪ ಅಂತ ಅವ್ನು ಕೇಳಿದಾಗ ಮೌಲ್ವಿ ಹೇಳ್ತಾನ, ಸಬ್ ಅಲ್ಲಾಕಾದೇನ್ ಹೈ ಅಂತ ಮಾತು ಮರಿಸಿ ನನ್ನ ಕಣ್ಣ ಕಣ್ಣಿಟ್ಟು ಮಾತಾಡೋಕ್ಕಾಗಲ್ಲದನ್ನ ಕಣ್ಣೋಟ ಬೇರೆ ಕಡೆ ಬರ್ಕೊಂಡು ಮುಂದಕ್ಕೆ ಹೋದ. ಮಾರಕಾಸ್ತ್ರದ ಬಗ್ಗೆ ಅತೀವ ಆಸಕ್ತಿ ಹೊಂದಿದ್ದ ಅದ್ರಾಗ ಸಮೀರನ್ ತಂಡದಾಗಿದ್ದ ಒಬ್ಬ ಅಧಿಕಾರಿ ಎ ಎಸ್ ಫಿಫ್ಟಿ ಮತ್ತು ಟ್ರ್ಯಾಕಿಂಗ್ ಪಾಯಿಂಟ್ಗಳ ಹೆಸರು ಕೇಳುತ್ತಲೇ ಹುಬ್ಬೇರಿಸಿದ. ಅದ್ರ ಜೊತೆಗೆ ಎರಡು ಸಮ್ಮಿಶ್ರಣಾಸ್ತ್ರ ಅಂತ ಬಂದೈತೆ ಅಂದ್ರೆ ಇದು ಅದು ದೊಡ್ಡ ಆತಂಕವಾದಿ ಕೈಯಾಗನತ್ತೆ ಭಾಳ ದೊಡ್ಡ ದಿಗ್ಭ್ರಾಂತನ. ಯಾಕಂತಂದ್ರೆ ಈ ಏಕ ಫಾರ್ಟಿ ಸೆವೆನ್ ಗನ್ನನ್ನು ತಡ್ಕೊಳ್ಳೋದ ಭಾಳ ಕಷ್ಟ ಐತಿ ಮತ್ತು ಇಂಥ ವೆಪನ್ ಅವ್ರ ಕೈಗಿದ್ರೆ ಭಾಳ ಕಷ್ಟ ಅಂತೇಳಿ ತಿಳ್ಕೊಂಡವ. ಇದಕ್ಕೆ ಯಾವುದೇ ರೀತಿಯ ಮ್ಯಾಗ್ಝಿನ್ ಲೋಡ್ ಮಾಡಿಲ್ಲವಲ್ಲ ಅಂತ ಆಶ್ಚರ್ಯದಿಂದ ನೋಡ್ತಾರೆ. ಮತ್ತು ಅವ್ರ ಅಮೀರ್ನ ಪತ್ರದ ದೃಷ್ಟಿ ಹರಿಸಿದ್ರು. ಅದ್ರ ಮುಂದಿನ ಭಾಗ ಓದುತ್ತಾ ಈ ಎರಡು ಅಕ್ಯುಟ್ರ್ಯಾಕ್ ಗನ್ನುಗಳನ್ನು ನಮಗೆ ನೀಡಿರೋ ಉದ್ದೇಶ ಇಷ್ಟ, ಭಾರತಕ್ಕೆ ಈ ಗನ್ನುಗಳ ಆತಂಕವಾದಿಗಳ ಕೈಯಾಗೈತೆ ಅಂತ ಹೇಳಿ ಒಂದು ಸಂದೇಶ ಮುಟ್ಟಿಸ್ಬೇಕು. ಅಂದ್ರೆ ಭಾರತದ ಸೈನ್ಯಕ್ಕೆ ಈ ಗನ್ನುಗಳು ಸಾವಿರಾರು ಸಂಖ್ಯೆಯಲ್ಲಿ ಬೇಕಂತ ಬೇಡಿಕೆ ಇಡ್ಬೇಕು. ಅದಕ್ಕೆ ಮೂಲ ಬೆಲೆಗಿಂತ ಹತ್ತಾರು ಪಟ್ಟು ಹೆಚ್ಚಿಗೆ ನಿಗದಿಪಡಿಸಿ ಮಾರಾಟ ಮಾಡ್ತಾರೆ. ಯಾಕಂದ್ರೆ ಇದು ಆತಂಕವಾದಿಗಳ ಕೈಯಾಗ ಐತಿ ಅಂದ್ರೆ ಅದ್ರ ಸರಿಸಮವಾಗಿ ಹೋರಾಡಕ ಭಾರತೀಯ ಸೈನ್ಯಕ್ಕೆ ಬೇಕೇ ಬೇಕಂತ ಬಾಹ್ಯವಾಗಿ ಅದರ ಮೂಲಗಳಿಂದ ಒತ್ತಡವನ್ನು ಹೇರ್ತಾರೆ. ಅದ್ರ ಜೊತೆಗೆ ಇವು ಈಗಾಗಲೇ ಪಾಕಿಸ್ತಾನ ಸೇನೆಯಲ್ಲಿ ಐತೆ ಅಂತಲೂ ಬಿಂಬಿಸ್ತಾರೆ. ಭಾರತದೊಂದಿಗೆ ವ್ಯವಹಾರ ಕುದುರಿದ ನಂತರ ಅದೇ ಸಂಗತಿಯನ್ನು ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ತಲುಪಿಸ್ತಾರೆ. ವಿಧಿ ಇಲ್ಲದೆ ಪಾಕಿಸ್ತಾನ ಹಾಗೂ ಅದರ ಪರೋಕ್ಷ ಬೆಂಬಲಕಾರ ರಾಷ್ಟ್ರ ಚೀನಾ ಅದನ್ನು ಖರೀದಿಸುತ್ತೆ. ಚೀನಾ ಖರೀದಿಸಿದ್ರೆ ಮತ್ತೇನೈತಿ, ಮುಗಿದೋಗುತ್ತೆ. ಅದಕ್ಕೆ ಪ್ರತಿರೋಧ ಒಡ್ಡಕ್ಕೆ ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳನ್ನು ಖರೀದಿ ಮಾಡ್ತವೆ ಎಂಬುದು ಆ ವ್ಯಾಪಾರಸ್ಥರ ಮೂಲ ಉದ್ದೇಶ. ಇನ್ನು ಕೆಲವು ಡೊಂಗಿ ದೇಶಭಕ್ತರು ನಮ್ಮ ದೇಶದವರು ಆಯನ್ ಅಲಿ ಖಾನ್, ಚಕ್ರಧರ್, ಶಿವಧ್ವಜನ್ ಅಂತವರು ದೇಶದ ಜನರನ್ನು ಉದ್ದೇಶಿಸಿ, ವಿಶೇಷವಾಗಿ ಯುವಕರನ್ನು ಉದ್ದೇಶಿಸಿ ಮಾಡೋ ಪ್ರಚೋದನಕಾರಿ ದೇಶಭಕ್ತಿ ಭಾಷಣ ಐತಲ್ಲ, ಅದು ತಮ್ಗೆ ಯಾರಿಗೂ ತಿಳಿಯದ ವಿಷಯಗಳನ್ನು ದೂರದಾಗ ಕುಂತಿರೋ ಇಂಥ ವಿಷಕಾರಿ ಸಂಘಟನೆಗಳಿಗೆ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯಗಳನ್ನು ಮುಟ್ಟಿಸ್ತಾರೆ ಅವರು. ಅವ್ರ ಒಂದು ಭಾಷಣದ ನಂತರ ಇಂಥ ಸಂಘಟನೆಗಳ ಚೇಲಾಗಳು ಅವ್ರಿಗೆ ಮುಟ್ಟಿಸ್ಬೇಕಾಗಿರೋ ರಕಮನ್ನು ಮುಟ್ಟಿಸ್ತಾರೆ. ನಿಮಗಿದು ನಂಬಕ್ಕೆ ಸಾಧ್ಯವಾಗುತ್ತಿಲ್ಲದಲ್ಲ. ಅವ್ರ ಜೀವನ ಶೈಲಿ ಮತ್ತು ಅವ್ರ ಆಸ್ತಿ ವಿವರ, ಆದಾಯ ಮೂಲಗಳನ್ನು ಒಮ್ಮೆ ಗಮನಿಸಿ ನೋಡ್ರಿ, ಎಲ್ಲವೂ ನಿಮಗೆ ತಿಳಿಯುತ್ತೆ. ಅಂಥವ್ರನ್ನ ಹಾಲು ಅಂತ ತಿಳ್ಕೊಂಡಿರುವ ನಮಗೆ ಹಾಲ ಹಾಲ ಅಂತ ತಿಳಿಯುತ್ತೆ. ಥಾಮಸ್ ಹೆಡ್ಲಿ ಅವನೇ ಎರಡು ಸಾವಿರದ ಎಂಟು ರೂವಾರಿ ಹೆಡ್ಲಿ ಸೋದರ ಸಂಬಂಧಿ ಇವ. ಥಾಮಸ್ ಹೆಡ್ಲಿ ಎಂಬ ಯುರೋಪಿಯನ್ ಆತಂಕವಾದಿ ನಮ್ಮ ಕೈ ಜೋಡಿಸಿ ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿದ. ಇವು ಯಾಕೆ ನಮ್ಮ ಜೊತೆಗೆ ಅದಾನ ಚಿಂತೆ ಮಾಡಕ್ ನನಗೆ ಉತ್ತರ ಸಿಗದ ಸುಮ್ಮನೆ ಜ್ಞಾನ. ಒಂದ್ ಕಡೆ ಇಸಾಯಿಗಳು ನಮ್ಮ ಪ್ರಾಥಮಿಕ ಶತ್ರುಗಳು ಎಂಬಂತ ಬಿಂಬಿಸುವ ಇವರು ಇವ್ರನ್ನ ಯಾಕೆ ಇಲ್ಲಿ ಇಟ್ಕೊಂಡಾರ ಅಂತ ನನಗೆ ಆಮೇಲೆ ಗೊತ್ತಿತ್ತು. ಅವ ಸುಟ್ಕೇಸ್ ತಂದು ನಮ್ಮ ಮೌಲಿ ಕಾಲು ಕೆಳಗಿಟ್ಟಾಗ ಗೊತ್ತಾತು ಇದು ಒಂದು ವ್ಯವಹಾರಿಕ ಸಂಬಂಧ ಅಂತೇಳಿ. ಇವೆಲ್ಲ ವಿಷಯಗಳನ್ನ ಒಂದೇ ತಕ್ಕಡಾಗಿಟ್ಟು ಪರಾಮರ್ಶಿಸಿದ ನನಗೆ ತಿಳಿದ ವಿಷಯ ಏನಂತಂದ್ರೆ, ಇದ್ರಾಗ ಜಿಹಾದ್ ಎಲ್ಲಿ ಐತಪ್ಪ ಹಂಗಂತೇಳಿ ನಾನು ನಾನೇ ಪ್ರಶ್ನಿಸ್ಕೊಂಡೆ. ಆಗ ನನಗೆ ಅರಿವಾಗಿದ್ದ ಸಂಗತಿ ಏನಂದ್ರೆ, ಇದು ಜಿಹಾದಿಗಳ ಸಂಘಟನೆ ಅಲ್ಲ, ಇದೊಂದು ಜಾಗತಿಕ ವ್ಯವಹಾರ ಚತುರರು, ಬಂಡವಾಳಶಾಹಿಗಳು, ರಾಜಕೀಯ ಅಧಿಕಾರದಾಹಿಗಳು ಸೃಷ್ಟಿಸಿರುವ ಸ್ವಾರ್ಥ ಮನುಜರ ನಿಸ್ವಾರ್ಥ ಮಧ್ಯಮ ವರ್ಗದ ಜೀವಂತ ಶವವಾಗಿರುವ ಆತ್ಮಹತ್ಯೆ ದಳಗಳಂತ. ಮುಂದಿನ ಮೂರು ತಿಂಗಳು ಅವರು ಏನೇನು ಎಲ್ಲೆಲ್ಲಿ ಯಾವ ಥರ ಈ ರೀತಿ ಸ್ವಾರ್ಥ ಕಾರ್ಯಗಳನ್ನು ಮಾಡ್ಬೇಕಂದ್ರಲ್ಲ, ಅದರ ಸಂಪೂರ್ಣ ಮಾಹಿತಿ ಈಗ ನಿಮ್ಮ ಕೈಯಾಗೈತಿ. ನಾ ಭೇಟಿ ಮಾಡಿದ ಜಗತ್ತಿನ ಎಲ್ಲ ದುಷ್ಟ ಕ್ರಿಮಿಗಳ ರೇಖಾಚಿತ್ರ, ಅವ್ರ ವಿಳಾಸ ಅಂದ್ರೆ ಅವ್ರ ಲೊಕೇಶನ್, ಅದ್ರ ಉದ್ದೇಶ ಎಲ್ಲ ಈ ರೇಖಾಚಿತ್ರದ ಹಿಂಬದಿಯಾಗ ಐತಿ. ಪ್ರಸ್ತುತ ನಮ್ಮ ಮೂರು ತಂಡ ದೆಹಲಿ ಮತ್ತು ಕಲ್ಕತ್ತಾ ಕಡೆ ಸಾಕಾಗತ್ತಾವು. ಆ ಮೂರು ಗಾಡಿ ನಂಬರ್, ಅದಕ್ಕೆ ಸಂಬಂಧಪಟ್ಟ ಲೊಕೇಶನ್ ಕೂಡ ಇದ್ರಾಗೈತಿ. ಇನ್ನೂ ವಿಶೇಷವಾಗಿ ಆತಂಕವಾದಿಗಳ ಬಲಾಢ್ಯ ಬಾಹುವಾಗಿರುವ ಸ್ಲೀಪರ್ ಸೆಲ್ಗಳ ಭಾರತದಾಗ ಸುಮಾರು ಒಂದು ಸಾವಿರ ಅಜ್ಞಾತ ಜನರದಾರ. ಅವರೆಲ್ಲರ ಮಾಹಿತಿ ಜೊತೆಗೆ ಅತಿ ಮುಖ್ಯವಾಗಿ ಅದ್ರ ಬಗ್ಗೆ ಮಾಹಿತಿಗಾಗಿ ನಾ ರಾವಲ್ಪಿಂಡಿಗೆ ಹೋದಾಗ ಸ್ಯಾಟಲೈಟ್ ಫೋನ್ಯಾಗ ಮಾತಾಡುವಾಗ ಅದ್ರ ಕಿಂಗ್ ಪಿನ್ ಲೊಕೇಶನ್ ಗೊತ್ತು ಮಾಡ್ಕೊಂಡೀನಿ. ಭಾರತಕ್ಕೆ ನೂರಕ್ಕೆ ಅಧಿಕ ಕೇಸ್ನ್ಯಾಗ ಮೋಸ್ಟ್ ವಾಂಟೆಡ್ ಆಗಿರುವ ಹತ್ತೊಂಬತ್ತು ನೂರ ತೊಂಬತ್ಮೂರು ಮುಂಬೈ ಬ್ಲಾಸ್ಟ್ ರೂವಾರಿ ಸಂಪೂರ್ಣ ಮಾಹಿತಿ ಕೂಡ ಐತಿ. ಎರಡು ಸಾವಿರದ ಎಂಟರ ದಾಳಿ ಇಬ್ಬರು ಮಾಸ್ಟರ್ ಮೈಂಡ್ಗಳ ಸಂಪೂರ್ಣ ಮಾಹಿತಿನೂ ಐತಿ. ಇವರನ್ನು ಜೀವಂತವಾಗಿ ಹಿಡಿದ್ರೆ ಪ್ರಪಂಚದಾಗಿರೋ ಎಲ್ಲ ಆತಂಕವಾದಿ ಸಂಘಟನೆಗಳು ಜಾಡ ಸಿಗ್ತೈತಿ. ಅಷ್ಟೇ ಅಲ್ಲ, ಭಾರತದಲ್ಲಿ ಜಾತಿ ಧರ್ಮದ ಮೇಲೆ ರಾಜಕೀಯ ಮಾಡಿ ತಮ್ಮ ಬೆಳೆ ಬೇಯಿಸ್ಕೊಳ್ತಿರೋ ನೂರಾರು ಪುಡಾರಿಗಳ ಸರಳುಗಳ ಹಿಂದೆ ಆರಾಮಾಗಿ ಹೋಗ್ತಾರೆ. ಇವೆಲ್ಲ ದುಷ್ಟ ಶಕ್ತಿಗಳನ್ನ ಹೇಗೆ ಮಟ್ಟ ಹಾಕೋದು, ಯಾರು ಮಟ್ಟ ಹಾಕೋರು ಅಂತ ಗೊಂದಲ ಇದ್ದಾಗ ಒಬ್ಬ ಪೊಲೀಸ್ ಅಧಿಕಾರಿ ತನ್ನ ಜೀವವನ್ನು ಪಣಕ್ಕಿಟ್ಟು ನನ್ನ ಹಿಂದೆ ಬಿದ್ದಾನ.
ಆಗ ದುಷ್ಟರ ವಿರುದ್ಧ ಹೋರಾಡುವ ಇಂಥ ಬಲಾಢ್ಯ ಮನಸ್ಥಿತಿಯನ್ನೊಬ್ಬ ಹುಡುಕಾಟದಾಗಿದ್ದೆ ನಾನು. ಒಮ್ಮೆ ಅವಾಗ ಸಹಾಯವಾಗಲಂತನ ಒಂದು ನಕ್ಷೆಯನ್ನು ಅವಾಗ ಸಿಗುವಂಗ ಹಾಗ ನಾನಾ ಬಿಸಾಕಿ ಬಂದೆ. ಹನ್ನೊಂದು ಜನರು ವಿವಿಧ ಸ್ಥಳಗಳಿಗೆ ಕಳಿಸಿರೋ ನಾನು ನನ್ನ ಉದ್ದೇಶಕ್ಕಿಂತ ವಾಹನ ನಿಧಾನವಾಗಿ ಚಲ್ಸಕ್ಕೆ ಹೇಳಿನಿ ಅವ್ರಿಗೆ. ಅವ್ರಿನ್ನೂ ಎರಡು ದಿನ ಕಾಲ ಲಾರಿಯಾಗ ಇರ್ತಾರೆ. ಮೊದಲು ಅವ್ರನ್ನ ಲಾರಿಯಾಗ ಮುಗಿಸ್ಬಿಡ್ರಿ, ನಂತರ ಲಘೂನ ಹೋಗಿ ಕಾರ್ಯಪ್ರವೃತ್ತರಾಗಿ ಮೂರ್ನಾಲ್ಕು ದಿನಗಳೊಳಗೆ ವಿಶ್ವದೆಲ್ಲೆಡೆ ಹಬ್ಬಿರುವ ಇಂಥ ಸುಳ್ಳು ಜಿಹಾದಿಗಳನ್ನು ಮಟ್ಟ ಹಾಕಿ ಅಲ್ಲಿರುವ ಮಧ್ಯಮ ವರ್ಗದ ಯುವಕರನ್ನು ರಕ್ಷಿಸಿ. ನನ್ನ ಧರ್ಮ ಎಂದೆಂದಿಗೂ ಯಾರಿಗೂ ಕೇಡನ್ನು ಬಯಸಿಲ್ಲ. ನನ್ನ ಪವಿತ್ರ ಕುರಾನ್ ಪಾಕ್ನ ಸೂರ ಐದರ ಮೂವತ್ತೆರಡನೇ ಆಯಾತ್ನಾಗ ಹೇಳಿರುವಂತ ಒಬ್ಬ ಅಮಾಯಕನ ಸಾವಿನೊಂದಿಗೆ ಎಲ್ಲಾ ಮನುಷ್ಯತ್ವ ಸಾವಾಗುತ್ತ ಅಂತ ವಾಕ್ಯವನ್ನ ಜೀವನ ಪರ್ಯಂತ ಪಾಲಿಸುವ ಧರ್ಮ ನನ್ನದು. ಅಶಕ್ತರಿಗೆ ಜಕಾತ್ ಮಾಡಲೇಬೇಕೆನ್ನೋದು ಉಲ್ಲೇಖಿಸಿರುವ ಧರ್ಮ ನನ್ನದು. ಪರಿಶ್ರಮ ಪಡೆದ ಯಾವುದೇ ಪ್ರತಿಫಲವನ್ನ ಹಾಗೂ ಉಪಕಾರವನ್ನ ಪಡೆಯಬಾರದೊಂದು ಎಲ್ಲರಿಗೂ ದುಡಿದು ತಿನ್ನಬೇಕೆನ್ನು ಹೇಳುವ ಧರ್ಮ ನನ್ನದು. ದಿನದ ಐದು ಸಂದರ್ಭದೊಳಗೆ ದೇವರ ಧ್ಯಾನ ಮಾಡ್ಬೇಕು ಅಂದ್ರ ಫಜರ್, ಜೊಹರ್, ಅಜರ್, ಮಗ್ರೀಬ್ ಹಾಗೂ ಇಶಾ ಪಠಿಸಬೇಕಂತ ಹೇಳುವ ಧರ್ಮ ನನ್ನದು. ಸದಾ ಖುದಾನ ಧ್ಯಾನದಲ್ಲಿರುವ ಧರ್ಮ ನನ್ನದು ಎಂದು ಹೇಳಿ ಮುಗಿಸುವ ಹೊತ್ತಿಗೆ ಎಲ್ಲರ ಕಣ್ಣುಗಳು ನೀರು ಜಿನುಗಿದ್ವು. ಸಮೀರ ತನ್ನ ತಾಯ್ತ ಜೇಬಿನಿಂದ ತೆಗೆದು ಹೃದಯಕ್ಕೆ ಬಿಗಿದಪ್ಪ ಹಿಡ್ಕೊಂಡು ರೋದ್ಸಾಕ್ ನಿಂತ. ಎಲ್ಲರಿಗಿಂತ ಮೊದಲು ಆ ಭಾವನಾತ್ಮಕ ಸನ್ನಿವೇಶದಿಂದ ಹೊರಗೆ ಬಂದ ಸಮೀರ ಮೂವರನ್ನ ಅಲ್ಲೇ ಬಿಟ್ಟು ಮುಖ್ಯಮಂತ್ರಿಗಳ ನಿವಾಸದತ್ತ ಹುಡುಕಿನ ಮೊದಲ ತನ್ನ ಅಣ್ಣನಿಗೊಂದು ವೀರ ಸೆಲ್ಯೂಟ್ ಹೊಡಿಯೋದನ್ನು ಮರಿಲಿಲ್ಲ. ನಟ್ಟ ನಡರಾತ್ರಿ ಹನ್ನೆರಡರ ಆಸ್ಪಾಸ್ ಮುಖ್ಯಮಂತ್ರಿಗಳ ಮುಂದೆ ಹಾಜರಾದ ಸಮೀರ ವಾಸ್ತವಾಂಶನ ಒಂದೇ ನಿಮಿಷದಾಗ ಮುಖ್ಯಮಂತ್ರಿಗೆ ಹೇಳಿ ಡೈರೆಕ್ಟ್ ಪ್ರಧಾನಿಗಳಿಗೆ ಫೋನ್ ಮಾಡಿದ. ಸರ್, ನಮ್ಮೊಬ್ಬ ಪೊಲೀಸ್ ಅಧಿಕಾರಿ ಕೈಯಾಗ ಜಗತ್ತಿನ ಕೊಳಕು ಕರ್ಮಕಾಂಡದ ಮಾಹಿತಿ ಐತೆ ಸರ್. ನೀವು ಬೆಂಬಲ ನೀಡಿದ್ರೆ ಮೂರ ಮೂರು ದಿನದಾಗ ಪ್ರಪಂಚದ ಎಲ್ಲ ಕೊಳಕುಗಳನ್ನು ಶಾಶ್ವತವಾಗಿ ಹಸನು ಮಾಡ್ಬೋದು ನೋಡ್ರಿ ಅಂತ ಹೇಳಿ ಪ್ರಧಾನಮಂತ್ರಿಗಳಿಗೆ ಮುಖ್ಯಮಂತ್ರಿಗಳು ಮನವರಿಕೆ ಮಾಡಿದರು. ಶಬಾಷ್ ಮೇರೆ ಪ್ಯಾರೆ ಆಫೀಸರ್ ಅಂತ ಮುಖ್ಯಮಂತ್ರಿಗಳು ಕೇಳಿದಂತೆ ಸಮೀರನಿಗೆ ಎಲ್ಲ ರೀತಿಯ ಅನುಮತಿ ನೀಡಿ, ಮುಂದಿನ ಮೂರು ಗಂಟೆಯಲ್ಲಿ ನೀವು ದೆಹಲಿ ಏರ್ಪೋರ್ಟ್ ತಲುಪ್ತೀರಿ, ಅಲ್ಲಿ ನಿಮಗೆ ನಮ್ಮ ರಾ ತಂಡ ಸೇರ್ಕೊಳ್ಳುತ್ತೆ, ಅದ್ರ ಸಂಪೂರ್ಣ ಮುಂದಾಳತ್ವ ನಿಮ್ಗೆ ವಹಿಸ್ತೀನಿ, ನೀವು ಸುತ್ತಬೇಕಂದ್ರೆ ಎಲ್ಲ ಹನ್ನೆರಡು ದೇಶಗಳ ನಮ್ಮ ಏಜೆಂಟ್ರುಗಳು ನಿಮ್ಗೆ ಕಾಯಕತ್ತಾರ ಅಂತ ಹೇಳಿ ಅವ್ರಿಗೆ ಅಭಯಸ್ತ ನೀಡಿ ಗೋ ಹೆಡ್ ಅಂತೇಳಿ ಅವ್ರಿಗೊಂದು ವಿಶೇಷ ವಿಮಾನ ವ್ಯವಸ್ಥೆ ಮಾಡಿ ಸಮೀರ ಮತ್ತು ಅವ್ರ ತಂಡನ ಇಮ್ಮಿಡಿಯೇಟ್ಲಿ ಡೆಲ್ಲಿಗೆ ರವಾನೆ ಮಾಡಿದರು. ಅಮೀರ್ ಮತ್ತು ಅವ್ರ ಸಹಚರ ಸಾವಿನ ಸುದ್ದಿ ಗುಟ್ಟಾಗಿರಲಿ ಅಂತ ಹೇಳಿ ತಕ್ಷಣ ಆ ತೋಟದ ಮನೆ ಪ್ರಭಾವಿಯನ್ನು ಡೆಲ್ಲಿಗೆ ಹೊತ್ಕೊಂಡು ಬಂದು ಇರಿಸ್ರಿ, ಅವ ಬಂದಿಯಾಗಿರೋ ಸುದ್ದಿ ಹೊರಗೆ ಬರಲೇಬಾರ್ದು, ಆ ಮೂರು ಲಾರಿಗಳನ್ನು ನಮ್ಮ ಸುಪರ್ದಿಗೆ ಪಡೆದುಕೊಂಡು ಅಜ್ಞಾತ ಅರಣ್ಯ ಪ್ರದೇಶದಾಗ ಬಿಟ್ಟು ಅದ್ರ ಸುತ್ತಲೂ ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್ಗಳನ್ನ ನಿಯೋಜಿಸಿ ಯಾವುದೇ ಕಾರಣಕ್ಕೂ ಸುದ್ದಿ ಹೊರಗೆ ಬರಬಾರ್ದು ಅಂತ ಹೇಳಿ ಸಮೀರ್ ಆಜ್ಞೆ ಮಾಡಿ ಹೆಲಿಕಾಪ್ಟರ್ ಹತ್ಕೊಂಡು ವಿಮಾನ ನಿಲ್ದಾಣಕ್ಕೆ ಹೋದ. ಅವರ ಪ್ರಥಮ ಭೇಟಿಯನ್ನು ದುಬೈನಿಂದ ಪ್ರಾರಂಭಿಸಿದ್ರು. ಅಲ್ಲಿಂದ U A E, Riyadh, Kuwait, ಇರಾದ್ನ Baghdad, Iraq, Italy, Spain, New Zealand, Sweden ಸುತ್ತಾಕಿ ಮತ್ತವ್ರು ಪಾಕಿಸ್ತಾನ ಗಡಿ ಬಳಿ ಬಂದು ನಿಂತ್ರು. ಈ ನಡುವೆ ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್ನ ಮುಂದಾಳತ್ವ ಮತ್ತು ಅಮೀರ್ ನಿರ್ದೇಶನದಂತೆ ದೇಶದ ಎಲ್ಲ ಸ್ಲೀಪರ್ ಸೆಲ್ಗಳನ್ನು ಹೆಡಮುರಿ ಕಟ್ಟಿದ್ರು. ಇದ್ರ ಸುದ್ದಿ ಹಂಗೋ ಮಾಧ್ಯಮದಲ್ಲಿ ಬಿತ್ತರಗೊಂಡ್ಬಿಡ್ತು. ದೇಶದ ಎಲ್ಲ ಕಡೆಗೂ ಹೈ ಅಲರ್ಟ್ ಜಾರಿಯಾಗೈತಿ. ಶಸ್ತ್ರಾಸ್ತ್ರ ಸಜ್ಜಿತ ಆತ್ಮಹತ್ಯೆ ದಳಗಳು ದೇಶದ ಎಲ್ಲ ಕಡೆ ಹರಡಿರೋ ಗುಪ್ತ ಮಾಹಿತಿ ಗುಪ್ತವಾಗಿರೋದ ಎಲ್ಲ ಕಡೆ ಹರಡಾಕತ್ತಿತ್ತು. ದೇಶದ ಪ್ರಮುಖ ನಗರ ಮತ್ತು ಪ್ರವಾಸಿ ತಾಣಗಳೊಳಗೆ ಸೈನಿಕರು, ಬಾಂಬ್ ನಿಷ್ಕ್ರಿಯ ದಳದವರು, ಸ್ಥಳೀಯ ಭಯೋತ್ಪಾದನಾ ನಿಗ್ರಹ ಘಟಕದವರು ಬೀಡು ಬಿಟ್ಟು ಹಗಲಿ ರಾತ್ರಿ ಅನ್ನೋದ ಕಾವಲು ಕಾಯಕತ್ತಿದ್ರು. ಒಂದಿಬ್ಬರು ಆತಂಕವಾದಿಗಳ ವರ್ಣಚಿತ್ರಗಳ ಸುದ್ದಿ ಸುದ್ದಿ ಮಾಧ್ಯಮದಾಗ ಮತ್ತು ಸಾಮಾಜಿಕ ಜಾಲತಾಣದಾಗ ಹರಿದಾಡಕತ್ತಾವು. ಅದರಲ್ಲಿ ಒಂದು ಚಿತ್ರ ನಮ್ಮ ಬೇಟಾನದ್ದೆ ಅಂತ ಅವನ ತಂದೆ ತಾಯಿ ಮನ್ಯಾಗ ಕಣ್ಣೀರು ಕೋಳಿನ ಹರಿಸ್ತಾ ಕುಳ್ತಾರ. ಅವ್ರ ಸುತ್ತಮುತ್ತ ಜನರು ಅವ್ರ ಬಗ್ಗೆ ಭಾಳ ತುಚ್ಛವಾಗಿ ಮಾತಾಡಕತ್ತಾರ. ಒಂದಿಬ್ರು ಹುಚ್ಚು ಹುಡುಗರು ಅವ್ರ ಮನೆ ಮೇಲೆ ಕಲ್ಲಿನ ದಾಳಿನೂ ನಡೆಸ್ಯಾರ. ಊರಾಚೆ ಸುದ್ದಿ ಮಾಧ್ಯಮದವ್ರು ಅವರಿಬ್ಬರು ಅನಿಸಿಕೆ ಅಭಿಪ್ರಾಯ ಪಡೆಯಾಕ ಹಾತೊರ್ಯಾಕತ್ತಾರ. ಅವರನ್ನು ಊರಾಚೆ ತಡೆಯಾಕ ನಮ್ಮ ಪೊಲೀಸ್ ಸಿಬ್ಬಂದಿ ಭಾಗಶಃ ಯಶಸ್ವಿಯಾಗೈತೆ. ಪಾಕಿಸ್ತಾನದಲ್ಲಿ ನೆಲೆಸಿರುವ ಮಾಸ್ಟರ್ ಮೈಂಡ್ ಕಿಂಗ್ ಪಿನ್ಗಳಿಗಾಗಿ ಎಲ್ಲ ದೇಶದ ಬೆಂಬಲದೊಂದಿಗೆ ವಿಶ್ವಸಂಸ್ಥೆ ವಿಶೇಷ ಭದ್ರತಾ ಅಡಿಯಲ್ಲಿ ಪಾಕಿಸ್ತಾನದ ಮ್ಯಾಗ ದಾಳಿ ಮಾಡೋದಾಗಿ ಹೇಳಿದವು. ಕೇವಲ ಹನ್ನೆರಡು ಗಂಟೆಗಳಲ್ಲಿ ಆ ಕುಖ್ಯಾತ ವ್ಯಕ್ತಿಗಳನ್ನು ಅಲ್ಲಿ ಸೇನಾಪಡೆಗಳ ಸಮೀರನ ಸುಪರ್ದಿಗೆ ಒಪ್ಪಿಸಿದ್ವು. ಅಲ್ಲಿಗೆ ಜಗತ್ತಿನಾದ್ಯಂತ ಹರಡಿದ ಸ್ವಾರ್ಥ ಆತಂಕವಾದಿಗಳ ಸಂಘಟನೆಗಳು ನಿರ್ನಾಮವಾದವು. ಇತ್ತ ಭಾರತದ ಎಲ್ಲ ತಪ್ಪಿತಸ್ಥರನ್ನು ಸ್ವಯಂಚಾಲಿತ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ ತಕ್ಷಣ ಶಿಕ್ಷೆ ಪ್ರಕಟಿಸಲಾಯಿತು. ಒಂದಿಬ್ಬರು ಕೇಂದ್ರ ಮಂತ್ರಿಗಳು, ಸ್ವಯಂ ಘೋಷಿತ ದೇವಮಾನವ ಬಾಬಾ ಬ್ರಹ್ಮದೇವ, ಹಜರತ್ ಶೇಖ್ ಅಬ್ದುಲ್ಲಾ, ಫಾದರ್ ಡಿಸೋಜಾ, ವಿರೋಧ ಪಕ್ಷದ ದಿಗ್ಗಜರು, ಗಣ್ಯ ಉದ್ಯಮಿಗಳು, ಧಾರ್ಮಿಕ ಮುಖಂಡರು ತಮ್ಮ ತಪ್ಪನ್ನು ಒಪ್ಪಿಕೊಂಡು ಪೊಲೀಸರಿಗೆ ಶರಣಾಗದ ಆತ್ಮಹತ್ಯೆ ಮಾಡ್ಕೊಂಡು ಹತನಾದ್ರು. ಆಮೀರನ ಮನಿ ಮೇಲೆ ಕಲ್ಲು ತೂರಿದ ಹುಚ್ಚು ಯುವಕರು ಆತನ ತಂದೆ ತಾಯಿಗಳಿಗೆ ಸನ್ಮಾನಿಸಿದ್ರು. ಐದು ಕುದುರೆಯರು ರಥದಾಗ ಕುಳ್ಳಿರಿಸಿ ಅವ್ರನ್ನ ಊರು ತುಂಬ ಮೆರವಣಿಗೆ ಮಾಡಿ ಅವರನ್ನ ಗಣರಾಜ್ಯೋತ್ಸವ ಪಾಲ್ಗೊಳ್ಳಕ ರಾಷ್ಟ್ರ ರಾಜಧಾನಿ ಹತ್ರ ಬೀಳ್ಕೊಟ್ರು. ಆಮೀರ್ ನೆನಪಿನಾಗ ನಿಖಾ ನಿರಾಕರಿಸಿ ಕುವಾರಿಯಾಗಿ ಕುಳಿತಿದ್ದ ರುಕ್ಸಾನ ಕೂಡ ಅವರಿಬ್ಬರೊಂದಿಗೆ ವಿಮಾನ ಏರಿಲ್ಲ. ದೆಹಲಿಯಲ್ಲಿ ಸಮೀರ ತನ್ನ ಹೆತ್ತವರಿಗೆ ಅಣ್ಣನ ಬಲಿದಾನವನ್ನ ಕಣ್ಣಲ್ಲೇ ಹೇಳಿದ. ಹೆತ್ತ ಕರುಳಿಂದ ಮೌನ ಆಕ್ರಂದನ ಹೊರ ಚೆಲ್ಲಿದ್ರ ಜನ್ಮದಾತ ಆನಂದ ಬಾಷ್ಪ ಸುರಿಸಿದ. ಸಮೀರ ತನ್ನ ಬಾಬೀಜಿಗೆ ತನ್ನ ಅಣ್ಣನ ಜೇಬಿನಿಂದ ಸಿಕ್ಕಿದ ದುಬೈ ಮಹಾರಾಣಿಯರ ಹಾರವನ್ನು ಧರ್ಸಕ ಕೊರಳಹಾರ ಪೆಟ್ಟಿಗೆಯಿಂದ ಅವಳ ಕೈಗಿಡುತ್ತಾ ಅವಳ ಮುಖಕ್ಕೆ ಮುಖ ಕೊಟ್ಟು ನೇರವಾಗಿ ಮಾತನಾಡೋ ಧೈರ್ಯ ಇಲ್ದ ಅಲ್ಲಿಂದ ತಲೆ ತಗ್ಗಿಸಿಕೊಂಡು ಮುಂದಕ್ಕೆ ಹೋದ. ದುಃಖ ತಪ್ತಳಾಗಿ ಅಳುತ್ತಾ ಕೆಳಗೆ ಕುಳಿತ ರುಕ್ಸಾನ ನಿಧಾನವಾಗಿ ಪೆಟ್ಟಿಗೆ ತೆರೆದ್ಲು. ಅದರಿಂದ ಹೊರಬಂದ ಅಮೀರ ತನ್ನ ಒಳಗಾಗಿ ಅದರ ಬಗ್ಗೆ ಹೇಳುತ್ತಾ, ಹಾಯ್ ಮೇರಿ ಮರ್ಜಾವ, ನಾನು ನಿನಗೆ ದುಬೈ ಮಹಾರಾಣಿಯರು ಧರಿಸುವ ಕೊರಳಹಾರವನ್ನು ತಂದು ನಿನ್ನನ್ನು ಸಿಂಗರಿಸುವೆ ಅಂತ ಆಡಿದ ಮಾತುಗಳು ಅವಳಿಗೆ ಸದ್ಯಕ್ಕೆ ಈಗ ಅವನೇ ಎದುರು ನಿಂತು ಹೇಳಿದಂಗಾತು. ಅದನ್ನು ಅವನ ನೆನಪಿನಲ್ಲಿ ಕೊರಳಿಗೆ ಹಾಕ್ಕೊಂಡ್ಲು. ಪೆಟ್ಟಿಗೆ ಬುಡದಾಗ ಅಮೀರನ ಕೊರಳೊಳಗಿದ್ದ ಹುಲಿ ಉಗುರಿನ ತಾಯ್ತ ಕೂಡ ಇತ್ತು. ಅದನ್ನು ಕೂಡ ಗರ್ವದಿಂದ ತನ್ನ ಕೊರಳಿಗೆ ಕಟ್ಟಿಕೊಂಡ್ಲು. ಆಮೀರ್ ಸದಾ ನನ್ನಲ್ಲಿ, ನನ್ನೊಂದಿಗೆ, ನನ್ನೊಳಗೆ ಉಸಿರಾಡ್ತಿರ್ತಾನ ಅಂತ ಸುರಿತಿರೋ ಕಣ್ಣೀರನ್ನು ಹರಿಬಿಡುತ್ತಾ ತನ್ನ ಪುಪಾಳಿಗೆ ಹೇಳಿದ್ಲು. ಅದಕ್ಕೇನು ಪ್ರತಿಕ್ರಿಯೆ ನೀಡಿದ ನಮ್ಮ ಫಾತಿಮಾ ಅವಳ ನೆದೆಗೆ ಹಚ್ಕೊಂಡು ಹತ್ಲು. ಮರುದಿನದ ಗಣರಾಜ್ಯೋತ್ಸವ ಉತ್ಸವಕ್ಕೆ ಇಡೀ ವಿಶ್ವದ ನಾಯಕರೆಲ್ಲರೂ ಭಾರತಕ್ಕೆ ಜೈಕಾರ ಹಾಕಕ ಕೆಂಪು ಕೋಟೆ ಬಳಿ ಸೇರಿದ್ರು. ವಿಶ್ವ ನಾಯಕರ ಶುಭಕಾಮನೆ ಚಪ್ಪಾಳೆಗಳ ಕರತಾನಡದ ನಂತರ ಮಾತಾರಂಭಿಸಿದ ರಾಷ್ಟ್ರಪತಿಗಳು, ಎಲ್ಲ ಶ್ರೇಯಸ್ಸು ಶುಭಾಶಯ ಈ ಕರತಾನಾಡನ ಸೇರ್ಬಾಕಿರುವುದು ಕೇವಲ ಒಬ್ಬನೇ ಒಬ್ಬ ನಿಜವಾದ ದೇಶಭಕ್ತನಿಗೆ, ಅದ ನಮ್ಮ ಅಮೀರ್ ಸಾಬನಿಗೆ ಅಂದ ಅವ ಮಾಡಿದ ಪರಮೋಚ್ಚ ತ್ಯಾಗ ಹಾಗೂ ಇಡೀ ವಿಶ್ವವನ್ನು ಬೇತಾಳದಂತೆ ಕಾಡುತ್ತಿದ್ದ ಆತಂಕವಾದದ ಭಯದಿಂದ ಮುಕ್ತ ಮಾಡ್ಯಾನ. ಆತನಿಗೆ ಈ ಭಾರತ ಹಾಗೂ ವಿಶ್ವದ ಮನುಕುಲವು ಸದಾ ಚಿರಋಣಿಯಾಗಿರುತ್ತೆ. ಆತನಿಗೆ ನಾವು ಭಾರತದ ಶ್ರೇಷ್ಠ ಪರಮೋಚ್ಚ ಶೌರ್ಯ ಪ್ರಶಸ್ತಿಯಾದ ಪರಮವೀರ ಚಕ್ರವನ್ನು ನೀಡಿ ಗೌರವಿಸ್ತೀವಿ.
ಪ್ರತಿ ನಗರಗಳಲ್ಲಿ ಒಂದರಂತ ಅಮೀರನ ಮೂರ್ತಿ ಪ್ರತಿಷ್ಠಾಪನೆ ಆಗಲಿ. ದೇಶದ ಎಲ್ಲ ಶಾಲೆಗಳಲ್ಲಿ ಆತನ ಕುರಿತು ಪಠ್ಯವೊಂದನ್ನು ಸೇರಿಸಬೇಕು. ಎಲ್ಲ ಯುವಕರು ಅಮೀರನ ಬಗ್ಗೆ ತಿಳಿದುಕೊಂಡು ಅವನಂತೆ ನಿಜವಾದ ದೇಶಭಕ್ತನಾಗಬೇಕಂತ ಆಶಿಸ್ತೀನಿ. ಇದ್ರ ಜೊತೆಗೆ ಮೂವತ್ತು ವರ್ಷದ ಈ ಗಲೀಜನ್ನು ಕೇವಲ ಮೂರು ದಿನದಾಗ ಶಾಶ್ವತ ಮಾಡಿ ಕರ್ನಾಟಕ ಪೊಲೀಸ್ನ ಸಬ್ ಇನ್ಸ್ಪೆಕ್ಟರ್ ಅಮೀರ್ನಿಗೆ ವೀರ್ ಚಕ್ರ ನೀಡಾಕತ್ತೀನಿ. ಇದ್ರ ಜೊತೆಗೆ ಅವನಿಗೆ ಭಾರತೀಯ ಪೊಲೀಸ್ ಸೇವೆ ಅಂದ್ರೆ I P ಎಸ್ಗೆ ನೇರವಾಗಿ ಬಡ್ತಿ ನೀಡಕ್ಕೆ ಆದೇಶಿಸಕತ್ತೀನಿ. ತಕ್ಷಣ ಜಾರಿಗೆ ಬರುವಂತೆ ಅವನನ್ನು ಭಾರತೀಯ ಗುಪ್ತಚರ ಇಲಾಖೆಗೆ ವರ್ಗಾಯಿಸ್ತಿದ್ದೇನೆ. ಅಪ್ಪಟ ದೇಶಭಕ್ತರಾದ ಅಮೀರ್ ಹಾಗೂ ಸಮೀರ್ನಿಗೆ ಜನ್ಮ ನೀಡಿದ ಅವನ ತಂದೆ ತಾಯಿಗೆ ಈ ದೇಶ ಸದಾ ಚಿರಋಣಿಯಾಗಿರುತ್ತೆ ಅಂದ್ರು. ಅಮೀರನಿಗೆ ಕೊಡಲ ಮಾಡಲಿಚ್ಚಿದ ಪರಮೋಚ್ಚ ಶೌರ್ಯ ಪ್ರಶಸ್ತಿಯನ್ನು ಘೋಷಿಸಿದ ರಾಷ್ಟ್ರಪತಿಗಳು ವೇದಿಕೆಯಿಂದ ಕೆಳಗಿಳಿದು ಪಕ್ಕೀರ್ ಸಾಬ ಹಾಗೂ ಫಾತಿಮಾ ಕುಳಿತಲ್ಲಿದ್ದಿಗೆ ಧಾವಿಸಿದ್ರು. ಪಕ್ಕೀರ್ ಸಾಬನಿಗೆ ಶಿರಬಾಗಿ ಸಲಾಮಿನೇ ಮಾಡಿಕೊಂಡ್ರು. ಹಿನ್ನೆಲೆಯಾಗ ಅಮೀರ್ ಜಿಂದಾಬಾದ್ ಎಂಬ ಘೋಷವಾಕ್ಯಗಳು ತಡೆಯಿಲ್ಲದ ಪುನರಾವರ್ತಿತನಾದವು. ರಾಷ್ಟ್ರಪತಿಗಳು ದಂಪತಿಗಳಿಬ್ಬರು ಕೈ ಹಿಡಿದು ವೇದಿಕೆ ಮೇಲೆ ಕರೆದುಕೊಂಡು ಹೋಗಿ ಪರಮವೀರ್ ಚಕ್ರ ಪ್ರಶಸ್ತಿಯನ್ನು ಆಮೀರನ ಪರವಾಗಿ ಅವನ ತಂದೆ ತಾಯಿಗೆ ನೀಡಿ ಗೌರವಿಸಿದರು. ಆಮೀರ್ ಅಮರ ರಹೇ ಎಂದು ಮೂರು ಬಾರಿ ಜೋರಾಗಿ ಹೇಳಿ ಮಾತು ಮುಗಿಸಿದ್ರು. ಇಡೀ ಕೆಂಪು ಕೋಟೆ ಕಿವಿ ಗಡಚಿಕ್ಕುವಂಥ ಚಪ್ಪಾಳೆ ಕೇಕೆ ಕರತಾನಗಳಿಗೆ ಗಳಿಗೆ ಹೊತ್ತು ಮೊಳಗಿದು.